Sir ಹೇಳಿ, ದುಗ್ಲಮ್ಮ ಸರ್ಕಲ್ ಉದ್ಘಾಟನೆ ರೆಡಿಯಾಗಿದೆ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಸೀರೆಯನ್ನು ಹಂಚ್ತಾ ಇದ್ರಿ. ಎಲ್ಲೆಲ್ಲಿ ಸೀರೆಯನ್ನು ಹಂಚ್ತಾ ಇದ್ರಿ? ಎಷ್ಟು ಸೀರೆಗಳನ್ನು ಮಾಡ್ತೀರಿ?
ಏನಂದರೆ ಮೊದಲಿಗೆ ನಾನು ಈ ಊರಲ್ಲಿ ಹುಟ್ಟಿದ್ದಕ್ಕೆ ಖುಷಿ ಪಡ್ತೀನಿ. ನಾನು ದುಗ್ಲಮ್ಮ ಸರ್ಕಲ್ ಅಂತ ಏನೇ ಸಿಗ್ತಾಯಿಲ್ಲ, ನೂರಾರು ವರ್ಷದಿಂದನೂ ದುಗ್ಲಮ್ಮ ಇಲ್ಲಿ ನೆಲೆಸೈತೆ. ಪ್ರತಿಯೊಬ್ಬರು ಕುಟುಂಬದಲ್ಲೂ ದುಗ್ಲಯ್ಯ ಅನ್ನೋರೊಬ್ಬರು, ದುಗ್ಲಮ್ಮ ಅನ್ನೋರೊಬ್ರು ಇದ್ದೇ ಅವರೇ. ಇಲ್ಲಿ ನಮ್ಮೂರಲ್ಲಿ ಎಲ್ಲ ಜಾತಿ ಇರೋದು, ಎಲ್ಲ ಜಾತಿಲೂ ಈ ಹೆಸರು ಇದ್ದೇ ಐತೆ. ಅದರಿಂದ ಆ ತಾಯಿ ಹೆಸರಿಕ್ಕಕ್ಕೆ ನಾನು 7 ಜನ್ಮದ ಪುಣ್ಯ ಮಾಡಿದ್ದೆ. ಈ ಸೀರೆ ಅಥವಾ ಇನ್ನೊಂದು ಹೆಣ್ಮಕ್ಳು ಕೊಡ್ತಾ ಇರೋದು ಇದೇ ಹೊಸ್ತೇನಲ್ಲ. ನಮ್ಮ ಹಳೇದು ಅವತ್ತಿಂದ ಏನಂತ ನಮ್ಮ ಸುತ್ತಮುತ್ತ ನಮ್ಮ ಗುಂಪು, ನಮ್ಮ ಜೊತೆಲಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮೂರಿಗೆ ಈ ನಮ್ಮ ಪೂಜಾರರು ಮತ್ತು ಪ್ರತಿಯೊಬ್ಬರ ಆಶಯದಿಂದ ಒಂದು ಸಮುದಾಯ ಭವನ ಕಟ್ಟಿದ್ವಿ. ಅವತ್ತು ಕೂಡ ನಾವು ಪ್ರತಿಯೊಂದು ಮನೆಗೂ ಎಲ್ಲ ತಾಯಂದ್ರಿಗೂ ಸೀರೆ ಕೊಟ್ಟಿದ್ವಿ. ಇದೇನು ವಿಶೇಷ ಅಂದರೆ ನಮ್ಮ ಊರಿಗೆ ಊರು ಜಾತ್ರೆ ಮಾಡ್ತಾ ಇರೋದು ಇವತ್ತೇನಲ್ಲ, ನೂರಾರು ವರ್ಷದಿಂದ ಊರು ಜಾತ್ರೆ ಮಾಡ್ತಾವ್ರೆ. ಅದು ದುಗ್ಲಮ್ಮನ ಹೆಸರಲ್ಲೇ ಊರು ಜಾತ್ರೆ ಮತ್ತು ವೀರಭದ್ರ ಸ್ವಾಮಿ ಹೆಸರಲ್ಲಿ ಊರು ಜಾತ್ರೆ ಮಾಡ್ತಾ ಇರೋದ್ರಿಂದ ನನ್ನ ತಾಯಿ ಪ್ರತಿಯೊಬ್ಬರು ಮನೆಗೂ ಮಡ್ಲಕ್ಕಿ ಥರ ಕೊಟ್ಟು ಪ್ರತಿಯೊಬ್ಬರು ಪ್ರತಿಯೊಂದು ಮನೇಲೂ ಆ ತಾಯಿ ಆಶೀರ್ವಾದ ಸಿಗಲಿ, ಪ್ರತಿಯೊಬ್ಬರು ಖುಷಿಯಾಗಿರಲಿ. ಏನು ಈ ಟೈಮಲ್ಲಿ ನನಗೆ ಇಷ್ಟು ಶಕ್ತಿ ಕೊಟ್ಟಂಥ ನನ್ನ ತಾಯಿ ದುಗ್ಲಮ್ಮಗಿರ್ಬೋದು ಅಥವಾ ನನ್ನ ಊರಿನ ಜನಗಳಿಗಿರ್ಬೋದು, ನನ್ನ ಇಲ್ಲಿವರೆಗೂ ನನ್ನ ಜೊತೆಲಿದ್ದಂಥ ನನ್ನ ಸ್ನೇಹಿತರಿಗಿರ್ಬೋದು, ನಾನು ಈ ಟೈಮಲ್ಲಿ ಅವ್ರಿಗೆ ನಮ್ಮ ಅದಕ್ಕಿಂತ ಮುಖ್ಯವಾಗಿ ನಮ್ಮ MLA ಅವರಾದ SR Vishwanath ಅವರು ಹೇಗೆ ಒಂದು ಸಲ ನಾನು ಗೆದ್ದವನ್ನ ಸಾಕಷ್ಟು ಕೆಲಸ ಕೊಟ್ಟು ಸೈಟ್ಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಅಂಗನವಾಡಿ, ಹಾಸ್ಪಿಟ್ಲುಗಳು ಪ್ರತಿಯೊಂದಕ್ಕೂ ನನ್ನ ಬೆನ್ನೆಲುಬು ನಿಂತು ಅವರು ಮಾಡ್ಕೊಂಡು ಕೊಟ್ಟರು. ಇವೆಲ್ಲ ಸಹಕಾರದಿಂದ ನಾನು ಇಲ್ಲಿ ಮಾಡೋಕ್ಕೆ ಶಕ್ತಿ ಕೊಟ್ಟೈತೆ. ಅದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ಪ್ರತಿಯೊಬ್ಬರೂ ನಮ್ಮ ತಾಯಿ ದುಗ್ಲಮ್ಮ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಅಲ್ಲ, ಎಲ್ಲೆಲ್ಲಿ ಸೀರೆಗಳನ್ನು ಹಂಚ್ತಾ ಇದ್ರಿ? ಎಷ್ಟು ಸೀರೆಗಳನ್ನು ಹಂಚ್ತಾ ಇದ್ರಿ? ಕಾರ್ಯಕ್ರಮ ಯಾವ ರೀತಿ ಇರುತ್ತೆ?
ನಮ್ಮ ಕಿತ್ನಳ್ಳಿ ಇರ್ಬೋದು, ಕಲ್ಲೆಗುಣಪಾಳ್ಯ ಇರ್ಬೋದು, ಬಸವೇಶ್ವರ ನಗರ, ದೇವಿನಂಜನಪಾಳ್ಯ, ಚಾಮುಂಡಿ ನಗರ ಹಾಗೂ ಇಲ್ಲಿ ಸುತ್ತಮುತ್ತ ಹೊಸ್ದಾಗಿ ಯಾರೇ ಬಂದಿರಲಿ ಎಲ್ಲ ಕಿತ್ನಳ್ಳಿ ಸೇರಿದಂಥ ಎಲ್ಲ ಮನೆಗಳು ಒಂದು ಮನೆ ಬಿಡಲ್ಲ, ಪ್ರತಿಯೊಂದು ಮನೆಗೂ ಈ ಸೀರೆ ಅಂತ ಇನ್ನೂ ಕೌಂಟ್ ಮಾಡಿಲ್ಲ. ಯಾಕೆಂದರೆ ಪ್ರತಿಯೊಂದು ಮನೆಗೂ ಹಂಚುವಾಗ ಗೊತ್ತಾಗುತ್ತೆ.
ಕಡಿಮೆ ಇದ್ರೆ ಬಿಟ್ಟರೆ ಮತ್ತೆ ತರಿಸ್ತೀರಿ?
100% ಒಬ್ರಿಗೂ ಕಮ್ಮಿ ಇದ್ದಂಗೆ ಎಲ್ಲರಿಗೂ ತಲುಪಿಸ್ತೀವಿ.
ಅಲ್ಲ, ಕಾರ್ಯಕ್ರಮ ಯಾವ ರೀತಿ ಇರುತ್ತೆ? ಯಾರ್ಯಾರು ಪಾಲ್ಗೊಳ್ಳಬಹುದು?
ಇಲ್ಲಿ ನಮ್ಮ ದುಗ್ಲಮ್ಮ ಮತ್ತು ಚಾಮುಂಡಿ ದುಗ್ಲಮ್ಮನ ಸರ್ಕಾರ ಹಾಗೂ ಮೇಲ್ಗಡೆ ಚೌಟ್ರಿ ಹತ್ರ 33 ಅಡಿ 2 ವಿಗ್ರಹನ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ SR Vishwanath ಅವರು ಹಾಗೂ ನಮ್ಮ ದಾಸರಳ್ಳಿ ಶಾಸಕರಾದ ಮುನ್ರಾಜಣ್ಣವರು, ನಮ್ಮ ತುರುವೇಕೆರೆ ಮಾಜಿ ಶಾಸಕರಾದ ಮಸಾಲೆ ಜಯರಾಮಣ್ಣವರು ಇರ್ಬೋದು, ಹಾಗೂ ನಮ್ಮ ಹೋಬಳಿ ಮಠದ EK ಕೃಷ್ಣಣ್ಣವರು ಇರ್ಬೋದು, ಸೀನಣ್ಣ ಲಕ್ಷ್ಮೀಪುರ ಸೀನಣ್ಣವರು ಇರ್ಬೋದು, ಚಂದ್ರಪ್ಪ ಅವರು ಹಾಗೂ ನಮ್ಮ ವೆಂಕಟೇಶಣ್ಣವ್ರು ಕೊಳಗಾನಹಳ್ಳಿ, ಏಕೆಂದರೆ ನಮ್ಮ ಹೋಬಳಿಯ ಮುಖಂಡರುಗಳವರು ಪ್ರತಿಯೊಬ್ಬರೂ ಇಲ್ಲಿಗೆ ಬರ್ತೀವಿ ಅಂತ ಹೇಳಿದರೆ ಬರ್ತಾರೆ. ಎಲ್ಲರೂ ನಮ್ಮೂರು ಸುತ್ತಮುತ್ತ ಎಲ್ಲ ನನ್ನ ಸ್ನೇಹಿತರು ಎಲ್ಲರೂ ಬಂದು ಇದನ್ನ ಖುಷಿಯಾಗಿ ನಡ್ಸ್ಕೊಂಡು ಕೊಡ್ತಾರೆ. ಅವತ್ತು ಬೆಳಗ್ಗೆ ಅಲ್ಲಿ ಪೂಜೆ ಹೋಮ ಹವನ ಇರ್ತದೆ, ಹೋಮ, ಮಧ್ಯಾಹ್ನ ಪ್ರಸಾದ, ಹಾಗೂ ಅವತ್ತು ಸಂಜೆ ತಾಯಿಗೆ ಒಂದು ಅರ್ಪಣೆ. ಯಾಕೆಂದರೆ ಇಲ್ಲೆಲ್ಲ ಓಡಾಡಿರೋರಿಗೆ ಒಂದು ಸ್ಟೇಜಲ್ಲಿ ಒಂದು ಗೌರವ. ಆಮೇಲೆ ನಮ್ಮ ಚಲನಚಿತ್ರ ನಟರಿರ್ಬೋದು ಅಥವಾ ಸರಿಗಮಪ ಈ ಇದು ಗಿಚ್ಚಿ ಗಿಲಿಗಿಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಬರ್ತಾಯಿದ್ದಾರೆ. ಅದ್ರ ನಡುವೆ ಅದು ಆ ಕಾರ್ಯಕ್ರಮ ಮುಗಿಸಿ ಅವತ್ತು ಬೆಳಗ್ಗೆ ತಾಯಿ ಚಾಮುಂಡಿ ದುಗ್ಲಮ್ಮನ ಮೆರವಣಿಗೆ ಇರ್ತದೆ. ಮೆರವಣಿಗೆಗೆ ನಮ್ಮ ಎಲ್ಲ ಸ್ನೇಹಿತರ ಸಹಕಾರದಿಂದ ಕೇರಳದಿಂದ ಒಂದು ಒಳ್ಳೆ ದೇವರ ಇದನ್ನು ಕರೆಸ್ತಾ ಇದ್ದೀವಿ. ಅದು ಮಾಡಿ ಅವತ್ತು ಸಂಜೆ ಕಾರ್ಯಕ್ರಮ ಮುಗೀತದೆ.
ದೇವರು
ಕೇರಳದಲ್ಲಿ ಡೊಳ್ಳು ಕುಣಿತ ಅಥವಾ ದೇವರ ಆಕೃತಿ ಇರ್ತಕ್ಕಂಥ ಒಂದು ಹೊಸದಾಗಿ ಬಂದಿರತಕ್ಕಂಥ ನಮ್ಮೂರಿಗೆ ಮೆರವಣಿಗೆಗೆ ಅದನ್ನ ಪಾಲ್ಗೊಂಡಿರ್ತಾರೆ.